ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಿಮ್ಮ ಚಂದನ್ ಶೆಟ್ಟಿ ಮಾಡುವ ನಮಸ್ಕಾರಗಳು. ಆ, ಸಿನಿಮಾದ ಹೆಸರು ಹೇಳ್ದಂಗೆ Vidhyarthi Vidhyarthiniyare, ಒಂದು ಸ್ಟೂಡೆಂಟ್ಸ್ಗಳಿಗೋಸ್ಕರನೇ ಮಾಡಿರುವಂತ ಒಂದು ಸಿನಿಮಾ. ಆ, ಇತ್ತೀಚಿನ ಆ, ದಿನಗಳಲ್ಲಿ ಸ್ಟೂಡೆಂಟ್ಸ್ಗಳು ಈ ಟ್ರೆಂಡ್ ಅಲ್ಲಿ ಯಾವ ತರ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರತಿಯೊಂದು ವಿಚಾರಕ್ಕೆ ಆ, ಏನೇ ಒಂದು ಹೊಸತನ ಬರಲಿ, ಅದಕ್ಕೆ ಸ್ಟೂಡೆಂಟ್ಸ್ಗಳು ಯಾವ ತರ ಅದನ್ನ ರಿಸೀವ್ ಮಾಡ್ತಾರೆ, ಅದರಿಂದ ಅವರು ಮನ್ಸಲ್ಲಿ ಏನ್ ಬದಲಾವಣೆಗಳಾಗುತ್ತೆ, ಅವರಿಂದ ಸಮಾಜ ಅವ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅನ್ನೋ ಒಂದು ಒಳ್ಳೆ ಒಂದು ಸಬ್ಜೆಕ್ಟ್ನ ಮಾಡ್ಕೊಂಡು ಆ, ನಮ್ಮ ಡೈರೆಕ್ಟರ್ ಅರುಣ್ ಆ, ಅಮುಕ್ತ ಅವರು ನನ್ನ ಸ್ಟುಡಿಯೋಗೆ ಬಂದು ಈ ಒಂದು ಕತೆನ ನನಗೆ ನರೇಟ್ ಮಾಡಿದ್ರು. ನನಗೆ ತುಂಬಾ ಇಷ್ಟ ಆಯ್ತು. ಕತೆ ಅಂತೂ ತುಂಬಾನೇ ಇಷ್ಟ ಆಯ್ತು ನನಗೆ. ಈ ಈ ಒಂದು ಪಾತ್ರ ಏನಿದೆ, ಸರ್ ನಿಮಗೆ ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ ಸರ್ ಅಂತಂದ್ರು. ಸೊ ಬೇಜಾರ್ ಬೇಜಾರೇನಾಗಿಲ್ಲ, ಕತೆ ತುಂಬಾ ಚೆನ್ನಾಗಿದೆ ಅಲ್ಲ ಬಿಡಿ ಸರ್, ಕತೆನೇ ಬ್ಯೂಟಿಫುಲ್ ಆಗಿದೆ ಆ, ಅಂತ ಹೇಳಿ ನಾನು ಒಪ್ಕೊಂಡೆ. ಅಂಡ್ ಈ ಒಂದು ಸಿನಿಮಾದಲ್ಲಿ ನಾನು ಮಾಡಿರುವಂತ ಒಂದು ಪಾತ್ರ ಆ, ಮೂರು ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಬರುತ್ತೆ. ಆ, ತುಂಬಾ ರಿವೀಲ್ ಮಾಡಕ್ ಆಗೋದಿಲ್ಲ. ಆ, ಮುಂದಿನ ಪ್ರೆಸ್ ಮೀಟ್ ಅಲ್ಲಿ ಖಂಡಿತವಾಗ್ಲೂ ಆ ಟ್ರೈಲರ್ ರಿಲೀಸ್ ಆಗೋ ಟೈಮಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಆ, ಇಡ್ತೀವಿ. ಅಂಡ್ ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಪ್ರೊಡ್ಯೂಸರ್ ಸರ್ ಇಬ್ರು, ನಮ್ಮ ಸುಬ್ರಹ್ಮಣ್ಯ ಕುಕ್ಕೆ ಸರ್ ಆಗಿರ್ಬೋದು, ಆ, ಶಂಕರೇಗೌಡ ಸರ್ ಆಗಿರ್ಬೋದು, ಆ, ತುಂಬಾ ಪ್ರೊಫೆಷನಲ್ ಆಗಿ, ಅವಾಗ ಯಾರೋ ಒಬ್ರು ಹೇಳ್ತಾ ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಒಂದು ಸಿನಿಮಾ ಮಾಡೋದನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿಯೊಬ್ಬರು ಪೇಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಬ್ಬರ ಆ, ಏನೇ ನೀಡ್ಸ್ ಆಗಿರ್ಬೋದು, ಆನ್ the time ಹೇಗೆ ಒಂದು ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ ತಿಂಗಳ ಕೊನೆಯಲ್ಲಿ ಕೆಲಸ ಮಾಡಿದವ್ರಿಗೆ, ಅದೇ ರೀತಿ ಪೇಮೆಂಟ್ಸ್ಗಳಾಗಿರ್ಬೋದು, ಅವರ ಏನೇ ಒಂದು ನೀಡ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಫುಲ್ಫಿಲ್ ಮಾಡ್ಕೊಟ್ಟಿರೋದಕ್ಕೆ thank you so much. And ಮುಖ್ಯವಾಗಿ ಈ ಸಿನಿಮಾದಲ್ಲಿ ಸ್ಟೂಡೆಂಟ್ಸ್ ಆಗಿ ಕಾಣಿಸ್ಕೊಂಡಂತಹ ಮನೋಜ್, ಆಮೇಲೆ ಅಮರ್, ಮಾನಸ್ವಿ, ಆ, ಭಾವನಾ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಆ, ಅವ್ರ ಜೊತೆ ಕೆಲವೊಂದು ಪ ಸೀನ್ಗಳು ಮಾತ್ರ ಅವ್ರ ಜೊತೆ ಆಕ್ಟ್ ಮಾಡ್ಲಿಕ್ಕೆ ಸಿಕ್ತು. ಸೊ ಎಂಟೈರ್ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the very best ಹೇಳ್ತೀನಿ. ಅಂಡ್ ವಿಜೇತ್ ಅವರು ಒಂದು ಆ, ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ, ಆ, ಒಂದು ಪಾರ್ಟಿ ಸಾಂಗ್ನ ಮಾಡಿದ್ದಾರೆ. ಆಫ್ಟರ್ ತ್ರೀ ಪೆಗ್ ನನ್ನ ಮತ್ತೆ ವಿಜೇತ್ ಅವರ ಕಾಂಬಿನೇಷನ್ ಅಲ್ಲಿ ಮತ್ತೊಂದು ಸಾಂಗ್ ಬರ್ತಾ ಇರೋದು Vidhyarthi Vidhyarthiniyare ಸಿನಿಮಾದಲ್ಲಿ. ಆ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ನಂಬಿದ್ದೀನಿ. Because ನಾನು ಮತ್ತೆ ವಿಜೇತ್ ಇಬ್ರು ಅಟ್ ಅ ಟೈಮ್ ಕರಿಯರ್ನ ಸ್ಟಾರ್ಟ್ ಮಾಡಿದ್ದು.
ಸೊ ಹಾಗಾಗಿ ನಮ್ಮಿಬ್ಬರ ಒಂದು ಕಾಂಬಿನೇಷನ್ ಮತ್ತೊಂದು ಸಲ ಬರ್ತಾ ಇರೋದ್ರಿಂದ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ಸುನಿಲ್ ಪುರಾಣಿಕ್ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. Bhavana ma'am and Prashant Sambargi sir ಅಥವಾ ಆ, ಅಲ್ಲೂ ಕೂಡ ಶೂಟಿಂಗ್ ಸೆಟ್ಟಲ್ಲೂ ಕೂಡ ತುಂಬ ಚೆನ್ನಾಗಿ ಆ, ಹೇಳ್ಕೊಡ್ತಾ ಇದ್ರು. ಆ, ನಾವೇ ಆ್ಯಕ್ಚುಲಿ ನಾನು ಕೂಡ ಹೊಸಬಾನೆ, because ಇನ್ನೂ ನಂದು ಯಾವ ಸಿನಿಮಾ ಕೂಡ ಇನ್ನೂ ರಿಲೀಸ್ ಆಗಿಲ್ಲ. ಸ್ಟಿಲ್ ನಾನು ನನ್ನ ಹೊಸಬ ಅಂತಾನೆ ಆ, ಹೇಳ್ಕೊಳ್ತೀನಿ. ಸೊ ಅವರು ಚಿಕ್ಕ ಚಿಕ್ಕ ವಿಷಯಗಳನ್ನ ನನಗೆ ಟೇಕ್ ಆದ ತಕ್ಷಣ ಸೈಡಿಗೆ ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟು, ನೋಡಪ್ಪ ಚಂದನ್, ಇದು ಇದು ಸ್ವಲ್ಪ ಇದು ಎಕ್ಸ್ಪ್ರೆಷನ್ ಅಂತ ಹೇಳ್ಕೊಡ್ತಾ ಇದ್ರು. ಸುನಿಲ್ ಪುರಾ- ಪುರಾಣಿಕ್ ಸರ್ ಹೇಳ್ಕೊಟ್ಟಿದ್ದಾರೆ. So thank you so much sir ಅದಕ್ಕೆ. ಆ್ಯಂಡ್ ಎಂಟೈರ್ ಚಿತ್ರತಂಡ, ಟೆಕ್ನಿಷಿಯನ್ಸ್ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ನನ್ನ ಕಡೆಯಿಂದ all the very best, thank you.
Sir.
And ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರಲ್ಲಿ ಮೊದಲೇ ನೀರಿಲ್ಲ, ಹೋಳಿ ಹೋಳಿ ಆಡೋದಕ್ಕೆ ಹೋಳಿ ಆಡೋದಕ್ಕೆ ಮತ್ತು ಅದನ್ನ ಆ, ತೊಳ್ಕೊಳಕ್ಕೆ, ಉಜ್ಕೊಳಕ್ಕೆ ನೀರು ಜಾಸ್ತಿ ಖರ್ಚು ಮಾಡೋದಕ್ಕೆ. ಸೊ ದಯವಿಟ್ಟು ಹೊಸದಾಗಿ ಯಾರಾದ್ರೂ ಒಂದು ಐಡಿಯಾ ಕೊಡಿ, ಹೊಸದಾಗಿ ಹೋಳಿನ ಕ್ರಿಯೆ I mean ಆಟ ಆಡೋದಕ್ಕೆ. ಡಿಜಿಟಲ್ ಹೋಳಿನ ಡಿಜಿಟಲ್ ಹೋಳಿ ಆಡಿ ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ದಾರೆ. ಅದು ಯಾವ ತರ ಅಂತ ಅವ್ರು ಆಮೇಲೆ ಬಂದು ಎಕ್ಸ್ಪ್ಲೇನ್ ಮಾಡ್ತಾರೆ.
ಓಕೆ, ನಾನು ಚಂದನ್ ಸರ್ ಬಗ್ಗೆ ಒಂದೆರಡು ಮಾತು ಹೇಳಬೇಕು, ತುಂಬಾ ಇಂಪಾರ್ಟೆಂಟು. ಯೂಶಲಿ ನನಗೆ ಫಸ್ಟ್ ಥಿಂಗ್ ಯೂಶಲಿ ಸಣ್ಣ ರಿವರ್ಸು. ಈ ಸಿನಿಮಾದಲ್ಲಿ ಫೈನಲಿಗೆ ಸೆಲೆಕ್ಟ್ ಆಗಿದ್ದು ಚಂದನ್ ಸರ್. ಯೂಶಲಿ ಪ್ರತಿ ಹೀರೋ ಫಸ್ಟ್ ಸೆಲೆಕ್ಟ್ ಆಗ್ತಾರೆ, ಈ ಸಿನಿಮಾದಲ್ಲಿ ಲಾಸ್ಟಿಗೆ ಸೆಲೆಕ್ಟ್ ಆಗಿದ್ದು ಹೀರೋ. Because ಆ ಕ್ಯಾರೆಕ್ಟರ್ಗೆ ತುಂಬಾ ಜನ ಹುಡುಕ್ತಾ ಇದ್ವಿ. ಇಂಡಸ್ಟ್ರಿ ಗೊತ್ತಿರಬೇಕು, ಇಮೇಜ್ ಇಲ್ಲದೆ ಇರಬೇಕು, because of ಮೂರ್ ಶೇಡ್ ಇದೆ. ಹಾಗಾಗಿ ತುಂಬಾ ಜನ ಆಕ್ಟರ್ನ ಹುಡುಕ್ತಾ ಇದ್ದೆ. ಬಟ್ ಚಂದನ್ ಸರ್ದು ನನ್ನ ಸಿನಿಮಾ ಬಿಫೋರ್ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಅವ್ರನ್ನ ಲಾಂಚ್ ಮಾಡಬೇಕು ಲಾಂಚ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದ್ದೆ. ಕಾರಣಾಂತರದಿಂದ ನನಗೆ ಆಗಿಲ್ಲ, ಬೇರೆ ಬೇರೆ ಸ್ಕ್ರಿಪ್ಟ್ಸು ಆಗಿಲ್ಲ. ಅವರು ಫಸ್ಟ್ ಸಿನಿಮಾ ಅನೌನ್ಸ್ ಆದಾಗ್ಲೂ ಚಾನ್ಸ್ ಮಿಸ್ ಆಗೋಯ್ತು ಅನ್ ಅನ್ಕೊಂಡು ನಾನು ಒಳಗಡೆ ಇವತ್ತು ಹೇಳ್ತಾ ಇದ್ದೀನಿ ಸರ್, ಎಲ್ಲೂ ರಿವೀಲ್ ಮಾಡಿಲ್ಲ, ಫೀಲ್ ಆಗ್ತಿದೆ. ನಂಗೆ ಗೊತ್ತಿಲ್ಲ ಆಕ್ಚುಲಿ ಇದು ಸಿಕ್ಸ್ ಸೆನ್ಸ್ ಅನ್ಸುತ್ತೆ ನಾವಿಬ್ರು ವರ್ಕ್ ಮಾಡ್ತಿರೋದು ಸರ್. ಆಕ್ಚುಲಿ ನನಗೆ ಏನೂ ಪ್ಲಾನ್ ಇಲ್ಲ ಸರ್. ಆಕ್ಚುಲಿ ನಿಮ್ಮನ್ನ ಮೀಟ್ ಆಗೋ ಒಂದ್ ದಿನದ ತನಕ ನೀವು ನನ್ ನನಗೆ ಪ್ಲಾನ್ ಇಲ್ಲ ಸರ್. ಓಕೆ, ಅವಾಗ ನಾನು ಟಕ್ಕನ್ನಾಗಿ ಫೋನ್ ಮಾಡಿದೆ, ಟಕ್ಕನಾಗಿ ಬರಕ್ ಹೇಳಿದ್ರು. ಬರಕ್ ಹೋದ್ಮೇಲೂ ಸರ್ ನಾನು ಸ್ಕ್ರಿಪ್ಟ್ ಹೇಳ್ತೀನಿ, ಫಸ್ಟ್ ನಾನು ಕೇಳಿದ್ದು ಯಾವ್ದಾದ್ರು ಮಾಡ್ತಿದ್ದೀರಾ ಅಂತ ಸರ್. ಸರ್ ಅವಾಗ ಒಂದು ಸಿನಿಮಾ ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು. ಲಿ ಸ್ವಲ್ಪ ಹರ್ಟ್ ಆದೆ ನಾನು, ಶಿಟ್ ಒಂದು ಸಿನಿಮಾ ಮಾಡ್ತಿದ್ದಾರೆ, ಮುಂಚೆನೆ ಮಾಡಬೇಕಾಗಿತ್ತು, ಓಕೆ ಪರವಾಗಿಲ್ಲ, let's move on ಅಂತ. ಸೊ ಹಾಗಾಗಿ ಅಲ್ಲಿಂದ ಶುರು ಆಗೋಯ್ತು ನನಗೆ ತುಂಬಾ ಚೆನ್ನಾಗಿ. ಆಮೇಲೆ ನನಗೆ ಓಕೆ ಒಂದ್ಸರಿ ಅವ್ರಿಗೆ ಕತೆ ಹೇಳಿ ಫ್ರೀಸ್ ಆಗಿ ಬಂದ್ಮೇಲೆ ವರ್ಕ್ಶಾಪ್ ಶುರು ಮಾಡೋದು ಎಲ್ಲ ಆದ್ಮೇಲೆ ತುಂಬಾ ಜನ ಕೇಳಿದ್ರು ಚಂದನ್ ಆಕ್ಟ್ ಮಾಡ್ತಾರಾ ಅನ್ನೋ ಒಂದು ಕ್ವಶನ್ ನನಗೆ ತುಂಬಾ ಜನ ಕೇಳಿದ್ದಾರೆ, ಇನ್ಕ್ಲೂಡಿಂಗ್ ಮೈ ಟೆಕ್ನಿಷಿಯನ್ಸ್ ಕೇಳಿದ್ದಾರೆ. ಅದನ್ನ ಕ್ಲಾರಿಫೈ ಮಾಡ್ಬಿಡ್ತೀನಿ ಸರ್. ನನ್ನ ಟೆಕ್ನಿಷಿಯನ್ಸ್ ಕೇಳಿದ್ರೆ ಹೊರಗಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಲ್ಲ ಅಷ್ಟು ನನ್ನ ನೂರ್ ನೂರೈವತ್ತು ಜನ ನನ್ನ ಕ್ಲೋಸ್ ಫ್ರೆಂಡ್ ಸರ್ಕಲ್ ಕೇಳಿ ಆಕ್ಟ್ ಮಾಡ್ತಾರಾ ಅಂತ.
ಏಕೆಂದ್ರೆ because of ಅವರು ಬರೀ ಆಲ್ಬಮ್ ಅಲ್ಲಿ ನೋಡಿದ್ರಲ್ಲ, ಆ- ಅದನ್ನ ತಲೆ ಇಟ್ಕೊಂಡು ಮಾಡಿದ್ದಾರೆ, ಕೇಳ್ತಾ ಇದ್ರು. ರಿಯಲಿ ನಾನು ತುಂಬಾ ಚೆನ್ನಾಗಿ ಹೇಳ್ತೀನಿ, ಫಸ್ಟ್ ಟೈಮ್ ಅವರು ಮೂರ್ ಶೇಡಲ್ಲಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ವಿತ್ ಬಾಡಿ ಚೇಂಜ್ ಓವರ್ ಇಂದ ಹಿಡಿದು ಎವ್ರಿಥಿಂಗ್, ಡೈಲಾಗ್ ಡೆಲಿವರಿಯಿಂದ ಹಿಡಿದು ಪ್ರತಿ ಒಂದು ಬಾಡಿ ಲ್ಯಾಂಗ್ವೇಜ್ ಇಂದ ಹಿಡಿದು ಅವರು ಮೂರ್ ಶ ತುಂಬಾ ಪಾತ್ರ ತುಂಬಾ ಕಮ್ಮಿ ಅವರು ಸ್ಕ್ರೀನಲ್ಲಿ ಇದ್ರೂ ಅದಕ್ಕೆ ತುಂಬಾ ಜಸ್ಟಿಫಿಕೇಶನ್ ಒದಗಿಸಿದ್ದಾರೆ. ಅದು ಅದ್ಭುತವಾಗಿ ಕಂಡಿದೆ ಸರ್.
Thank you sir.
ನಿಮ್ ಡೆಡಿಕೇಶನ್ಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ sir.
Thank you sir, thank you for the opportunity, thank you.
Sir, ಏನಿಲ್ಲ, ನಿಮ್ ಸಿನಿಮಾ ನೀವು ನಮ್ಗೆ ತುಂಬಾ.